ನಮಸ್ಕಾರ, welcome to YOYO T V Kannada. ರಾಜ್ಯದಲ್ಲಿ ರಾಜಕಾರಣ ಒಂದು ಕಡೆ ನಡೀತಿದ್ರೆ ಮತ್ತೊಂದು ಕಡೆ ಬೆಳಗಾವಿಯ ರಾಜಕಾರಣವೇ ಬೇರೆ ಇದಾಗಿರುತ್ತದೆ. ಯಾಕೆಂದ್ರೆ ಅಲ್ಲಿನ ಪ್ರಭಾವಿ ರಾಜಕಾರಣಿಗಳು ಹಾಗೂ ಅವರು ಮಾಡುವಂತಹ ಜಾಣ್ಮೆಯ ರಾಜಕಾರಣ. ಅದರಲ್ಲೂ ಬೆಳಗಾವಿ ರಾಜಕಾರಣದಲ್ಲಿ ಜಾರಕಿಹೊಳಿ ಕುಟುಂಬದ ಪಾರುಪತ್ಯ ಕಡಿಮೆ ಏನೂ ಇಲ್ಲ. ಇಲ್ಲಿ ಜಾರಕಿಹೊಳಿ ಕುಟುಂಬವನ್ನ ಹೊರತುಪಡಿಸಿದ್ರೆ ಹೆಬ್ಬಾಳ್ಕರ್ ಮತ್ತು ಜೊಲ್ಲೆ ಕುಟುಂಬ ಕೂಡ ಅಷ್ಟೇ ಪ್ರಾಬಲ್ಯವನ್ನ ಹೊಂದಿದೆ. ಸದ್ಯ ಈ ಬಾರಿಯ ಲೋಕಸಭೆ ಚುನಾವಣೆ ಅಖಾಡಕ್ಕೆ ಈ ಮೂರು ಕುಟುಂಬದಿಂದ ಒಬ್ಬೊಬ್ಬರು ಕಣಕ್ಕಿಳಿದಿರುವ ವಿಚಾರ ಎಲ್ಲರಿಗೂ ಗೊತ್ತೇ ಇದೆ. ಜಾರಕಿಹೊಳಿ ಕುಟುಂಬದಿಂದ priyanka jarkiholi, ಜೊಲ್ಲೆ ಕುಟುಂಬದಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಹೆಬ್ಬಾಳ್ಕರ್ ಮನೆಯಿಂದ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧೆಯಲ್ಲಿದ್ದಾರೆ. ಇದೀಗ ಜಾರಕಿಹೊಳಿ ಕುಟುಂಬದಲ್ಲಿ ಮೂವರು ಶಾಸಕರು ಮತ್ತು ಒಬ್ಬರು ಪರಿಷತ್ ಸದಸ್ಯರಿದ್ದಾರೆ. ಈ ಮೂವರಲ್ಲೂ ಒಬ್ಬೊಬ್ಬರು ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರು ಕೂಡ ಆಗಿದ್ದಾರೆ. ಬಿಜೆಪಿಯಲ್ಲಿ ಇಬ್ಬರು ಶಾಸಕರು ಪಕ್ಷೇತರಾಗಿ ಪರಿಷತ್ ಸದಸ್ಯರಾಗಿದ್ದಾರೆ. satish jarkiholi ಸಚಿವರಾಗಿದ್ದು ramesh jarkiholi ಮತ್ತು ಬಾಲಚಂದ್ರ ಜಾರಕಿಹೊಳಿ ಬಿಜೆಪಿಯ ಶಾಸಕರಾಗಿದ್ದಾರೆ. ಲಖನ್ ಜಾರಕಿಹೊಳಿ ಪಕ್ಷೇತರಾಗಿ ಪರಿಷತ್ ಸದಸ್ಯರಾಗಿದ್ದಾರೆ. ಇದೀಗ ಈ ಕುಟುಂಬದಿಂದ satish jarkiholi ಪುತ್ರಿ priyanka jarkiholi ಚಿಕ್ಕೋಡಿಯಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಸಹೋದರನ ಪುತ್ರಿ ಪ್ರಿಯಾಂಕಾ ಸ್ಪರ್ಧೆ ಮಾಡಿರುವ ಕಾರಣದಿಂದಲೇ ಚಿಕ್ಕೋಡಿಯ ಮೇಲೆ ಹಿಡಿತ ಹೊಂದಿದ್ರು ಕೂಡ ramesh jarkiholi ಮತ್ತು ಬಾಲಚಂದ್ರ ಜಾರಕಿಹೊಳಿ ಕ್ಷೇತ್ರಕ್ಕೆ ಹೋಗುತ್ತಿಲ್ಲ ಎಂದು ಹೇಳಲಾಗುತ್ತಿದೆ. ಕೇವಲ ಬೆಳಗಾವಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತರಾಗುತ್ತಿದ್ದಾರೆ. ಚಿಕ್ಕೋಡಿಯ ನಿಪ್ಪಾಣಿ, ಅಥಣಿ, ಕಾಗವಾಡ ಭಾಗದಲ್ಲಿ ಪ್ರಭಾವ ಹೊಂದಿದ್ದರೂ ಕೂಡ ramesh jarkiholi ಆ ಭಾಗಕ್ಕೆ ಹೋಗುತ್ತಿಲ್ಲ. ಇತ್ತ ಮಗಳ ಪರವಾಗಿ ನಿಲ್ಲೋದಾಗಿ ಪಕ್ಷೇತರ ಎಂಎಲ್ಸಿ ಲಖನ್ ಜಾರಕಿಹೊಳಿ ಘೋಷಣೆ ಮಾಡಿದ್ರು. ಆದ್ರೆ ಈವರೆಗೂ ಚಿಕ್ಕೋಡಿ ಲೋಕಸಭಾ ಅಖಾಡಕ್ಕೆ ಇಳಿಯದೆ ಲಖನ್ ಜಾರಕಿಹೊಳಿ ಸೈಲೆಂಟ್ ಆಗಿದ್ದಾರೆ. ಇತ್ತ ಮಗಳು ಸ್ಪರ್ಧೆ ಮಾಡಿದ್ರು ಸಹ ಐದೈದು ದಿನ ಗ್ಯಾಪ್ ಕೊಟ್ಟು ಕ್ಷೇತ್ರಕ್ಕೆ satish jarkiholi ಭೇಟಿ ನೀಡುತ್ತಿದ್ದಾರೆ. ಚಿಕ್ಕೋಡಿ, ಬೆಳಗಾವಿಯ ಎರಡು ಲೋಕಸಭೆಯಲ್ಲೂ ಪ್ರಭಾವ ಹೊಂದಿರೋ ಸಹೋದರರ ಸೈಲೆಂಟ್ ಅಸ್ತ್ರಕ್ಕೆ ವಿರೋಧಿ ಪಾಳ್ಯ ಒಂದು ರೀತಿಯ ಶಾಕ್ಗೆ ಒಳಗಾಗಿದೆ. ಬೆಳಗಾವಿ ಮತ್ತು ಚಿಕ್ಕೋಡಿ ಕ್ಷೇತ್ರಗಳ ಗೆಲುವು ಒಂದು ರೀತಿಯಲ್ಲಿ ರಾಜಕೀಯ ಪ್ರತಿಷ್ಠೆಯಾಗಿದೆ. ರಾಜಕೀಯ ಹಾಗೂ ಕುಟುಂಬಗಳ ಪ್ರತಿಷ್ಠೆಗೆ ಸಾಕ್ಷಿಯಾಗಿರೋ ಕುಟುಂಬದ ವರ್ಚಸ್ಸಿನೊಂದಿಗೆ ರಾಜಕೀಯವಾಗಿಯೂ ಕೂಡ ಸರ್ವೈವ್ ಆಗುವ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಒಟ್ಟಿನಲ್ಲಿ satish jarkiholi ಅವರ ಈ ಸೈಲೆಂಟ್ ಗೇಮ್ ಪ್ಲಾನ್ ಬಗ್ಗೆ ತಿಳಿಯದೆ ಅವರ ವಿರೋಧಿಗಳು ಗೊಂದಲದಲ್ಲಿ ಇರುವಂತೆ ಮಾಡಿದ್ದಾರೆ. ಆದರೂ ಕೂಡ ಎಲ್ಲಿಯೂ ಇವರ ಚುನಾವಣೆ ರಣತಂತ್ರ ಮಾತ್ರ ಬಿಟ್ಟುಕೊಡುತ್ತಿಲ್ಲ. ಇನ್ನು ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ವಿರುದ್ಧ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡಿದ್ರೆ, ಇತ್ತ ಚಿಕ್ಕೋಡಿಯಲ್ಲಿ priyanka jarkiholi ವಿರುದ್ಧ ಅಣ್ಣಾ ಸಾಹೇಬ್ ಜೊಲ್ಲೆ ಸ್ಪರ್ಧಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.